ಒಂದು ವರ್ಷದಲ್ಲಿ ಸುಮಾರು 1,000ಕ್ಕೂ ಹೆಚ್ಚು ಮೊಬೈಲ್ಗಳು
ಮೇಡಮ್, ಸ್ಟ್ರೇಟ್ ಕ್ಯಾಮ್ರಾ ನೋಡಿ.
ಕಳವಾಗಿರುವ ಬಗ್ಗೆ CEIR ಪೋರ್ಟಲಲ್ಲಿ ಮತ್ತು ನಮ್ಮ ಪೊಲೀಸ್ ಸೆನ್ ಪೊಲೀಸ್ ಠಾಣೆ ಹಾಗೂ ಇತರ ಪೊಲೀಸ್ ಠಾಣೆಗಳಲ್ಲಿ ಕಂಪ್ಲೇಂಟ್ಸ್ ಲಾಡ್ಜ್ ಆಗಿತ್ತು.
ಸ್ವಲ್ಪ ಹೋಗಿ, ಸ್ವಲ್ಪ ಲೋಗೋ ತೋರಿಸ್ತೀನಿ ಸರ್. ಯಾರು ಹಿಡ್ದಾರ ನೋಡು.
ಅದರ ಪೈಕಿ ಇವತ್ತು 315ಕ್ಕೂ ಹೆಚ್ಚು ಮೊಬೈಲ್ ಫೋನು ವ್ಯಾಲ್ಯೂಡ್ ಅರೌಂಡ್ 49 9 ಲಕ್ಷ worth mobile ಫೋನ್ಸ್ನ ಇವತ್ತು
ರವೀಣ, ಲೋಗೋ ಕಾಣಂಗಿಲ್ಲ. ರವೀಣ, ಲೋಗೋ ಕಾಣಂಗಿಲ್ಲ.
ಲೋಗೋ ಯಾವ್ದು ಇಡ್ಲಿ ಎಲ್ಲರೂ.
ವಾರಸುದಾರರಿಗೆ ಒಂದು ಫಂಕ್ಷನ್ ಮಾಡಿ ಇವತ್ತು ವಾಪಸ್ ಕೊಟ್ಟಿದ್ದೀವಿ. ಎಲ್ಲ ನಮ್ಮ ಸೆನ್ ಪೊಲೀಸ್ ಆಫೀಸರ್ಸು, ಎಲ್ಲ ಆಫೀಸರ್ಸು ಸೇರಿ ಇವತ್ತು ವಾಪಸ್ ಮೊಬೈಲ್ನ ಹಸ್ತಾಂತರ ಮಾಡಿದ್ದೀವಿ.
ಮೇಡಮ್, ಇತ್ತೀಚೆಗಷ್ಟೇ ಇದನ್ನು ಪೋರ್ಟಲ್ ಆರಂಭಿಸಿದ್ದೀರಿ. ಸಾರ್ವಜನಿಕರ ಕಡೆಯಿಂದ ಒಳ್ಳೆಯ ರೆಸ್ಪಾನ್ಸ್ ಬರ್ತಾ ಇದೆ.
ಅಲ್ಲ, ಈ ಪೋರ್ಟಲ್ ಮೊದಲಿಂದಾನೂ ಇದೆ. ಬಟ್ ಈ ಒಂದು ಪ್ರೋಗ್ರಾಮ್ ಮಾಡೋ ಮುಖಾಂತರ CEIR portal ಬಗ್ಗೆ ಇನ್ನೂ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಜಾಸ್ತಿ ಮಾಡಿದ್ದೀವಿ.
ವಿನೋದ್ ಸರ್, ಸ್ವಲ್ಪ ಲೋಗೋ ಮ್ಯಾಗ.
ಸೊ ಯಾವಾಗ ಮೊಬೈಲ್ ಕಳವಾಯಿತು ಅಂದ್ರೂ ಇಮಿಡಿಯೇಟ್ ಆಗಿ ಅದರ IMEI ನಂಬರನ್ನು CEIR ಪೋರ್ಟಲಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮಗೆ ಅದನ್ನು ಪತ್ತೆ ಹಚ್ಚಲಿಕ್ಕೆ ಮತ್ತು ರೆಕವರ್ ಮಾಡಲಿಕ್ಕೆ ಅನುವಾಗುತ್ತೆ.
ಮೇಡಮ್, ಒಂದ್ ಕಡೆ ಪೊಲೀಸರಿಗೆ ಸಾರ್ವಜನಿಕರ ಸಹಕಾರ ಅಗತ್ಯ ಅಂತ ಹೇಳ್ತಾ ಇದ್ದೀರಿ.
ಇನ್ನ ಎಷ್ಟು ಟೆಕ್ನಿಕಲಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರಿ ಮೇಡಮ್.
ಹಂಗ ಒಂದು ಏನೋ ಒಂದು ಅನ್ಯಾಯ ನಡೆದಾಗ ಅದನ್ನ ಪೊಲೀಸರ ಗಮನಕ್ಕೆ ತಂದಾಗ ಅವ್ರ ಮೇಲೆ ಅವ್ರಿಗೆ ಸಮಸ್ಯೆ ನೀಡುವಂತ ಕೆಲಸ ಆಗ್ತಾ ಇದೆ ಮೇಡಮ್ ಪೊಲೀಸರಿಂದ.
ಮೇಡಮ್, ಸ್ಟ್ರೇಟ್ ಕ್ಯಾಮ್ರಾ.
ಅಲ್ಲ, ನೀವು ಯಾವ
ಸೊ ಯಾರು ಸಾರ್ವಜನಿಕರು ಹಿಂಗ್ ಮಾಡ್ತಾರೆ, ಸಹಕಾರ ಕೊಡ್ತಾರೆ ಪೊಲೀಸರಿಗೆ?
ಅಲ್ಲಲ್ಲ, ನೀವು ಯಾವ ಪ್ರಕರಣದ ಬಗ್ಗೆ ಮಾತಾಡ್ತಾ ಇದ್ದೀರಾ, ಆ ಪ್ರಕರಣದ ಬಗ್ಗೆ we will talk, we will tell. ಈಗ ಸಾಮಾನ್ಯವಾಗಿ ಜನರಲ್ ಆಗಿ ಒಂದು ಸ್ಟೇಟ್ಮೆಂಟ್ ಮಾಡೋಕ್ಕಾಗೋದಿಲ್ಲ.
ಶೇಖ್ ಬರೋಡಿದಲ್ಲ.
ಅದು ಹಿನ್ನೆಲೆ ಏನಿತ್ತು, ಹೇಗಿತ್ತು ಅಂತ ಹೇಳಿ ತಮ್ಗೆ ಈಗಾಗಲೇ ಗೊತ್ತಿರಬಹುದು. ನಾವು ಯಾರು ಆಫೀಸರ್ಸ್ ಆಗಲಿ ಸಿಬ್ಬಂದಿ ಆಗಲಿ ಕೋಆಪರೇಷನ್ ಕೊಟ್ಕೊಂಡು ನಮ್ಮ ಹುಬ್ಳಿ ಧಾರವಾಡದಲ್ಲಿ ಕ್ರೈಮ್ ಪ್ರಿವೆನ್ಷನ್ ಆಗಲಿ, ಲಾ ಆ್ಯಂಡ್ ಆರ್ಡರ್ ಪೀಸ್ಫುಲ್ ಆಗಿ ಮೇಂಟೈನ್ ಮಾಡೋ ನಿಟ್ಟಿನಲ್ಲಿ ಏನು ಮಾಡಬೇಕು ಮಾಡ್ತಾ ಇದ್ದೀವಿ. ಅದರಲ್ಲಿ ಎಡವುವಂಥವ್ರು, ಅದರಲ್ಲಿ ಮಿಸ್ಟೇಕ್ ಮಾಡುವಂಥವರ ವಿರುದ್ಧ ಸಹ ನಾವು ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೊಳ್ಳೋದ್ರ ಮೂಲಕ ನಾವು ಪೊಲೀಸರು ಇದ್ದೀವಿ, ಪೊಲೀಸರ ಮೇಲೆ ಭರವಸೆ ಇರಲಿ ಅನ್ನೋ ಮೆಸೇಜ್ನ ನಾವು ಸಾರ್ತಾ ಇದ್ದೀವಿ.
ವಿನೋದ್ ಸರ್, ಸ್ವಲ್ಪ ಲೋಗೋ ತಳಗ್ರಿ.
ನೀವು ಹೇಳುವ ಪ್ರಕರಣ ಕುರಿತಂತೆ ನಾವು ವಿಚಾರ ನಮ್ಮ ಗಮನಕ್ಕೆ ಬಂದಿದೆ, ಅದರ ಬಗ್ಗೆ ವಿಚಾರ ಮಾಡಿ ಮುಂದಿನ ಕ್ರಮ ತಗೋತೀವಿ.
ಮೇಡಮ್, ಇನ್ನ ಎಷ್ಟು ಮೊಬೈಲ್ ಸಿಗ್ಬೋದು?
ಮೇಡಮ್, ಈ ಕಡೆ.
1526 ಈ ಒಂದು ವರ್ಷದಲ್ಲಿ. So out of 1526, 315, almost around 25-30% mobile recovery ಆಗಿದೆ. ಇನ್ನು ಉಳುಕಿದ್ದು ಮೊಬೈಲ್ ಫೋನ್ಸ್ ಏನಿದೆ ಅದರ ರೆಕವರಿ ಕುರಿತಂತೂ ನಮ್ಮ ಕ್ರಮ ಜಾರಿಯಲ್ಲಿ ಇದೆ.
Madam, 2-3-5 years back ಕಳ್ತನ ಆಗಿ
madam, ನೀವು
ಎಲ್ಲ
ಅವ್ರು.
ಈಗ ನೋಡಿ ಏನಾಗುತ್ತೆ, ಇವೆಲ್ಲ ಟೆಕ್ನಿಕಲ್ ಇದು. ಈಗ ಮೊಬೈಲ್ ಕಳವಾಯಿತು ಅಂದರೆ ಅನ್ಲೆಸ್ ಅಂಡ್ ಅಂಟಿಲ್ ಅದು IMEI number trace ಆಗೋವರೆಗೆ ಕಷ್ಟ ಆಗುತ್ತೆ ನಮಗೆ. ನಮ್ಮ ಒಬ್ಬರು ಆಫೀಸರು ಮಾತಾಡ್ತಾ ಹೇಳ್ತಿದ್ರು, ಈಗ ಇನ್ನೊಂದು ಏನು ಕಳವಾಗಿದ್ದು ಮೊಬೈಲಲ್ಲಿ ಜನ ಮೋಸ್ಟ್ಲಿ IMEI number ಇಟ್ಕೊಂಡಿರೋದಿಲ್ಲ. ನಾವು ಮೊಬೈಲ್ IMEI number ಕೊಡಿ ಅಂದರೆ IMEI number most of the cases ಇರೋದಿಲ್ಲ. IMEI number ಎಲ್ಲಿವರೆಗೆ ನಮಗೆ ಸಿಗೋದಿಲ್ಲ ಅಲ್ಲಿವರೆಗೆ ಅದನ್ನು ಟ್ರೇಸ್ ಮಾಡೋಕ್ಕಾಗೋದಿಲ್ಲ. ಮತ್ತು ಆ ಮೊಬೈಲ್ ಆನ್ ಆಗೋವರೆಗೆ ನಮ್ಮದು ಸತತವಾಗಿ ಮಾನಿಟರ್ ಮಾಡ್ತಾ ಇರ್ತೀವಿ. ಸೊ ಇದು ಬಂದ್ಬಿಟ್ಟು ಇವತ್ತು ಮೊಬೈಲ್ ಕಳುವಾಯಿತು, ಇನ್ನು 6 ತಿಂಗಳಲ್ಲಿ ಸಿಗುತ್ತೆ ಅಂತ ಆ ಥರ ಏನು ಗ್ಯಾರಂಟಿ ಮಾಡೋಕ್ಕಾಗೋದಿಲ್ಲ. It's a continuous process. ಸತತವಾಗಿ ಸಿಬ್ಬಂದಿಯವರು ಅದನ್ನು ಅದನ್ನ ಒಂಥರ ಮಾನಿಟರ್ ಮಾಡ್ಕೊಂಡ್ ಬಂದಾಗ ಕ್ಲೂಸ್ ಸಿಗುತ್ತೆ, ಅವಾಗ ಪತ್ತೆ ಹಚ್ಚುತ್ತೆ.
ಮೇಡಮ್, ಈಗ ಇವತ್ತು
ಮೇಡಮ್, ಈಗ IMEI ನಂಬರ್ನೇ ಬದಲಾವಣೆ ಮಾಡ್ಲಿಕ್ಕೆ ಅದು ಒಂದು ಜಾಲ ಇದೆ ಅನ್ನೋ ಒಂದು ಮಾತಿದೆ.
ಏನ್ ಹೇಳಿ?
IMEI number ಬದಲಾವಣೆ ಮಾಡೋದು ಜಾಲ ಇದೆ.
ಅಲ್ಲ, ಅದರ ಕುರಿತಂತೂ ನಾವು ಏನು ನಮ್ಮ ನೇಬರಿಂಗ್ ಜಿಲ್ಲೆಯಲ್ಲಿ ಒಂದು ಕಡೆ ಆಗ್ತಾ ಇದೆ ಅಂತ ಹೇಳಿ ನಮಗೆ ಮಾಹಿತಿ ಇತ್ತು. ಅದರ ಕಡೆ ಅಲ್ಲ, ನೇಬರಿಂಗ್ ಜಿಲ್ಲೆಯಲ್ಲಿ ಆಗ್ತಾ ಇದೆ ಅಂತ ಹೇಳಿ ಮಾಹಿತಿ ಇದೆ ನಮಗೆ. ಸೊ ಅದರ ಕುರಿತಂತೆನೂ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಈಗಾಗಲೇ ನಮ್ಮ ಆಫೀಸರ್ಸ್ ಕೆಲಸ ಮಾಡ್ತಾ ಇದ್ದಾರೆ. ಸದ್ಯದಲ್ಲಿ ಅದರ ಬಗ್ಗೆನೂ ಮಾಹಿತಿ ಕಲೆ
ಮೇಡಮ್, ಈಗ ಇವತ್ತು ಬೆಳಗ್ಗೆ 5 ಗಂಟೆಗೆ ನಿರಂಜನ್ ಹಿರೇಮಠ ಅವರ PA ಅನ್ನ ಕಿಡ್ನಾಪ್ ಮಾಡಲು ಒಂದು 3 ಜನ ಕಾರಲ್ಲಿ ಬಂದಿದ್ರು. ಈ ಒಂದು ಕುರಿತಂತೆ ಬೆಂಡಿಗೇರಿ ಪೊಲೀಸ್ ಸ್ಟೇಷನ್, ಗಂಟಿಕೇರಿ.
ಬೆಂಡಿಕೆರೆ ಅಲ್ಲ, ಗಂಟಿಕೆರೆಯಲ್ಲಿ ನಮಗೆ ಮಾಹಿತಿ ಬಂದಿದೆ. ನಮಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅವರು. ಸೊ ಇಮಿಡಿಯೇಟ್ ನಮ್ಮ ಆಫೀಸರ್ಸು ಅಲ್ಲಿ ಸ್ಥಳಕ್ಕೆ ಧಾವಿಸಿ ಮತ್ತೆ ಅವ್ರದ್ದು ಕಂಪ್ಲೇಂಟ್ ಏನಿದೆ ಅಂತ ಹೇಳಿ ಕಂಪ್ಲೇಂಟ್ ತಗೊಂಡಿದ್ದಾರೆ. We have taken it very seriously. ಅದು ಏನಿದೆ ನಾವು ಇನ್ವೆಸ್ಟಿಗೇಷನ್ ಅಲ್ಲಿ ಪತ್ತೆ ಹಚ್ತೀವಿ. ಟ್ರಾಫಿಕ್ ಚಾಂಪಿಯನ್ಸ್ ಈಗ.